ಸುಮಾರು 10 ಕೋಟಿ ಕಾಮಗಾರಿಗಳಿಗೆ ಚಾಲನೆ ನೀಡುವ ಮೂಲಕ ತಮ್ಮ ಹುಟ್ಟು ಹಬ್ಬವನ್ನು ಆಚರಣೆ ಮಾಡಿಕೊಂಡ ಶಾಸಕ ಜಿ ಡಿ ಹರೀಶ್ ಗೌಡ. ಹೌದು, ಹುಣಸೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಜಿ ಡಿ ಹರೀಶ್ ಗೌಡ ಅವರು ತಮ್ಮ ಹುಟ್ಟು ಹಬ್ಬದ ಅಂಗವಾಗಿ ಬಿಳಿಕೆರೆ ಹೋಬಳಿಯ ವ್ಯಾಪ್ತಿಯಲ್ಲಿ ಹಲವು ಕಾಮಗಾರಿಗಳಿಗೆ ಚಾಲನೆ ನೀಡುವ ಮೂಲಕ ತಮ್ಮ ಹುಟ್ಟು ಹಬ್ಬವನ್ನು ಆಚರಣೆ ಮಾಡಿಕೊಂಡರು. ಇನ್ನು ಬಿಳಿಕೆರೆ ಜಿಲ್ಲಾ ಪಂಚಾಯಿತಿ ವ್ಯಾಪ್ತಿಯ ಹೊಸರಾಮನಹಳ್ಳಿ, ರಾಯನಹಳ್ಳಿ, ತೆಂಕನಕಪ್ಪಲು ಸೇರಿದಂತೆ ವಿವಿಧ ಭಾಗಗಳಲ್ಲಿ ಸುಮಾರು 10 ಕೋಟಿ ವೆಚ್ಚದ ಕಾಮಗಾರಿಗಳಿಗೆ ಚಾಲನೆ ನೀಡುವ ಮೂಲಕ ತಮ್ಮ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿಕೊಂಡರು. ಇನ್ನು ತೆಂಕನಕಪ್ಪಲು ಗ್ರಾಮದಲ್ಲಿ ಉಚಿತ ಆರೋಗ್ಯ ತಪಾಸಣೆ ಶಿಬಿರ ಸೇರಿದಂತೆ ಹಲವು ಸಮಾಜಮುಖಿ ಕಾರ್ಯಕ್ರಮಗಳನ್ನು ನಡೆಸಲಾಯಿತು.
ಕೆರೆಗೆ ನೀರು ತುಂಬಿಸಕ್ ಸಾಧ್ಯ ಆಗಿರಲಿಲ್ಲ. ಅಲ್ಲಿ ಹೋದ್ವಿ, ವೈಯಕ್ತಿಕವಾಗಿ ಏನಾದ್ರು ಧನ ಸಹಾಯ ಬೇಕಂತ ಕೇಳಿದ್ವಿ. ಆ ಸಂದರ್ಭದಲ್ಲಿ ನಮ್ಮ ಬಿಳಿಕೆರೆ ಮೂಲದವರು ಇಲ್ಲೇ ಇದ್ದಾರೆ, ಅವರು ವೈಯಕ್ತಿಕವಾಗಿ ಅಲ್ಲಿಗೆ ದುಡ್ಡನ್ನ ಕೊಟ್ಟರು. ಈಗ 2 ಮೋಟ್ರು ರಿಪೇರಿ ಮಾಡಿಸಿ ಮೊನ್ನೆ 2 ಮೋಟ್ರು ಇನ್ಸ್ಟಾಲೇಷನ್ ಮಾಡಿದ್ದಾರೆ. ನಮ್ಮ ಯಾಚೇಗೌಡನಹಳ್ಳಿ ಆನಂದಪುರ ಕೊಪ್ಪಳ ಲಿಫ್ಟ್ ಇರಿಗೇಷನ್ ಈ ಭಾಗದ ಕೆರೆ ತುಂಬಿಸಕ್ಕೆ 3 ಮೋಟ್ರು ಕೆಟ್ಟೋಗಿತ್ತು. ನನ್ನ ಗಮನಕ್ಕೆ ಯಾರೂ ತಂದಿರ್ಲಿಲ್ಲ. ಅವತ್ತು ನಾನು, ನಮ್ಮ ಕೆ ಎಸ್ ಕುಮಾರ್ ಅವರು, ನಮ್ಮ ಮಧುವರು ಸಹ ಬಂದಿದ್ರು. ನಾವೆಲ್ಲರೂ ಸಹ ಅಧಿಕಾರಿಗಳ ಸಮೇತ ನಾವು ಹೋದ್ವಿ ಸಂಜೆ. ಅಲ್ಲಿಗೆ ನಮ್ಮ ಬೂಚಳ್ಳಿಯವರು, ಬೆಟ್ಟದೂರವರು ಎಲ್ಲ ಬಂದಿದ್ರು ಸುಮಾರು ಜನ. ಅಲ್ಲಿಗೆ 3 ಮೋಟ್ರ್ ಕೆಟ್ಟೋಗಿತ್ತು. 3 ಮೋಟ್ರ್ ಕೆಟ್ಟೋದು ಅಂತ ಹೇಳಿದ ತಕ್ಷಣ ಅದು ನಾಳೆನೆ ಬೆಂಗಳೂರಿಗೆ ಹೋಗಿ ಮಾನ್ಯ ಸಚಿವರನ್ನ ಭೇಟಿ ಮಾಡಿ ಒಂದು ವಾರದಲ್ಲಿ 1 ಕೋಟಿ ಅನುದಾನ ಕೊಡಿಸಿದೆ. ಒಂದೇ ವಾರದಲ್ಲಿ 1 ಕೋಟಿ ಅನುದಾನ ಕೊಡಿಸಿದೆ. ಮೂರು ಮೋಟರ್ ರಿಪೇರಿಗಳಾಗವೆ. ಇವತ್ತು ಅದೇ ಹೇಳ್ತಾ ಇದೀನಿ, ಕೆರೆ ತುಂಬಿಸಕ್ಕೆ ಮೋಟರ್ ರಿಪೇರಿ ಮಾಡಕ್ಕೆ, ಮೋಟರ್ ಇನ್ಸ್ಟಾಲ್ ಮಾಡಕ್ಕೆ 1 ಕೋಟಿ ಟೆಂಡರ್ ಹಾಕ್ಬೇಕು. ಟೆಂಡರ್ ಕರೀತೇವೆ ಅಂದ್ರೆ ಯಾರು ನರೇಗೆ ಕೆಲಸ ಮಾಡ್ತೀವಿ ಅಂತ ಬಂದ್ರೆ ಅಲ್ಲಿ ವಿಡಿಯೋ ಇಟ್ಕೊಂಡ್ಬಿಡೋದು, ಆ ಕೆಲಸ ಮಾಡ್ತಾವ್ರೆ ಅನ್ನೋದು, ಟೆಂಡರ್ ಮಾಡಿದ್ರೆ ಸರ್ಕಾರಕ್ಕೆ ಬರೆಯೋದು, ಕಂಪ್ಲೇಂಟ್ ಮಾಡೋದು. ಟೆಂಡರ್ ಕರೆಯಕ್ಕೆ 45 ದಿವಸ ಬೇಕು, 2 ತಿಂಗಳು ಬೇಕು ಟೆಂಡರ್ ಓಪನ್ ಮಾಡಕ್ಕೆ. 2 ತಿಂಗಳು ಟೆಂಡರ್ ಆಯ್ತು. ಟೆಂಡರ್ ಆದ್ಮೇಲೆ ಕೆಲಸ ಮಾಡಕ್ 1 ತಿಂಗಳಾಯ್ತು, 3 ತಿಂಗಳಾಗಿದೆ. ಈಗ ಚೆನ್ನಿಕೆರೆ ತುಂಬಕ್ ಬಂದಿದೆ. ತುಂಬ್ತಾ ಚೆನ್ನಿಕೆರೆ ಇನ್ನೇನೋ ಒಂದ್ ದಿವಸ 2 ದಿವಸ ಕೋಡಿ ಬಿಡ್ಬೋದು. ಹೇಳ್ತೀನಿ, ನಮ್ಮ ಹುಣಸೂರು ಪಟ್ಟಣದಲ್ಲಿ ನಮ್ಮ ಏನ್ ಹೇಳ್ತೀರಿ? ನಮ್ಮ ಸರ್ಕಾರಿ ಆಸ್ಪತ್ರೆ ನಮ್ಮ ಸತೀಶ್ ಪಾಪಣ್ಣ ಅವರು ಜೊತೆಗೆ ಶ್ರೀಧರ್ ಅವರು ಸಹ ಸರ್ಕಾರಿ ಆಸ್ಪತ್ರೆಗೆ ಉಚಿತವಾಗಿ ಒಂದು ಆಂಬ್ಯುಲೆನ್ಸ್ ಅನ್ನ ಕೊಡುಗೆ ಕೊಟ್ಟಿದ್ದಾರೆ. ಈ ರೀತಿ ಇನ್ನು ಅನೇಕ ಜನ ಇವತ್ತು ನಮ್ಮ ಅನೇಕ ಮಂದಿ ಕೂತವ್ರೆ ವೇದಿಕೆ ಮೇಲೆ, ಅವರೆಲ್ಲರೂ ಸೇರಿ ಸಾಕಷ್ಟು ನಮ್ಮ ರಂಜಿತಾ ಚಿಕ್ಕಮಾದು ಅವರಿದ್ದಾರೆ, ಡಾಕ್ಟರ್ ಲೋಹಿತ್ ಅವರಿದ್ದಾರೆ, ನಮ್ಮ TFSMS ನಿರ್ದೇಶಕರಿದ್ದಾರೆ, ಸಾಕಷ್ಟು ಮಂದಿ ಅವರೆಲ್ಲರೂ ಸಹ ಹೊಲಿಗೆ ಯಂತ್ರಗಳನ್ನ ಕೊಡ್ಸಿದ್ದಾರೆ, ತಳ್ಳುಗಾಡಿಗಳನ್ನ ಕಳ್ಸಿಕೊಟ್ಟಿದ್ದಾರೆ. ಸುಮಾರು 50 ಹೊಲಿಗೆ ಯಂತ್ರ ಕೊಟ್ಟರು, ಸುಮಾರು ಒಂದು 25 ತಳ್ಳುಗಾಡಿಗಳು ಕೊಟ್ಟಿದ್ದಾರೆ. ಈ ರೀತಿ ನಮ್ಮ ನಾಗಾಪುರದಲ್ಲಿ ಅಲ್ಲಿ ನಮ್ಮ ಮುಖಂಡರುಗಳೆಲ್ಲ ಸೇರಿ, ಅಲ್ಲಿಯ ಮುಖಂಡರುಗಳೆಲ್ಲರೂ ಸೇರಿ ಅಲ್ಲೂ ಸಹ ಒಂದು ಅದ್ಭುತವಾದಂತ ಒಂದು ಹೆಲ್ತ್ ಕ್ಯಾಂಪ್ ಆಯೋಜನೆ ಮಾಡಿದ್ರು. ಇಲ್ಲೇ ಇದ್ದಾರೆ ನಮ್ಮ ಸುಭಾಷ್ ಅವರು ಇರ್ಬೋದು, ಇನ್ನು ಸಾಕಷ್ಟು ಜನ ಮುಖಂಡರು ಆ ಭಾಗದಲ್ಲಿ, ಅಣ್ಣಯ್ಯ ಇರ್ಬೋದು, ಜೊತೆ ನಮ್ಮ ಮುಖಂಡರುಗಳು ಎಲ್ಲರೂ ಸಹ ಆ ಭಾಗದಲ್ಲಿ ಒಂದು ಹೆಲ್ತ್ ಕ್ಯಾಂಪ್ ನ ಆಯೋಜನೆ ಮಾಡೋದ್ರ ಮುಖಾಂತರ ಅಲ್ಲೂ ಸಹ ಮಾಡಿದ್ದಾರೆ. ಈ ರೀತಿ ಅನೇಕ ನಮ್ಮ ಯಾವ್ದಾದ್ರು ಹೆಸರು ಮಿಸ್ ಆಗಿದ್ರೆ ದಯಮಾಡಿ ಯಾರು ಸಹ ಅಪಾರ್ಥ ಮಾಡ್ಕೊಳ್ಬೇಡಿ. ಎಲ್ಲರೂ ಸಹ ಕೈ ಜೋಡಿಸಿದ್ದೀರಿ. ಎಲ್ಲರೂ ಕೈ ಜೋಡಿಸಿದ್ರಿಂದಲೇ ಇವತ್ತು ಕಾರ್ಯಕ್ರಮ ಯಶಸ್ವಿಯಾಗಿ ನಡೆದಿದೆ. ನನ್ನ ಹುಟ್ಟುಹಬ್ಬದ ಅಂಗವಾಗಿ ನೀವೆಲ್ಲರೂ ಸಹ ಅಷ್ಟೊಂದು ಪ್ರೀತಿ ವಿಶ್ವಾಸ ಇಟ್ಕೊಂಡು ನಮ್ಮ ಜನರಿಗೆ, ನಾವೇನು ವೈಯಕ್ತಿಕವಾಗಿ ಯಾರಿಗೂ ಸಹ ಮಾಡ್ಕೊಂಡಿಲ್ಲ, ಸಾರ್ವಜನಿಕರಿಗೆ ಅನುಕೂಲ. ಇವತ್ತು ಆಂಬ್ಯುಲೆನ್ಸ್ ಉಚಿತವಾಗಿ ಕೊಡ್ಬೇಕು ಅಂತೇಳಿ ಆಂಬ್ಯುಲೆನ್ಸ್ ಕೊಟ್ಟಿದ್ದಾರೆ. ಶವವನ್ನ ಸಾಗಿಸಿದಂತವ್ರಿಗೆ ಒಂದು ಆಟೋ ಕೊಟ್ಟಿದ್ದಾರೆ. ಇವತ್ತು ಇಲ್ಲಿ ಹೆಲ್ತ್ ಕ್ಯಾಂಪು, ಕಣ್ಣಿನ ತಪಾಸಣೆ ಶಿಬಿರ ಉಚಿತವಾಗಿ ನಮ್ಮ KS Kumar ಅವರ ಬ್ಲಡ್ ಕ್ಯಾಂಪು ಇದೆಲ್ಲವನ್ನು ಸಹ ಆಯೋಜನೆ ಮಾಡಿದ್ದಾರೆ. ಈ ರೀತಿ ಸಾಕಷ್ಟು ಜನ ನನ್ನ ಹುಟ್ಟುಹಬ್ಬವನ್ನ ಸಾಮಾನ್ಯ ಜನರಿಗೆ ಅನುಕೂಲ ಆಗ್ಬೇಕು ಅಂತೇಳಿ ಆಯೋಜನೆ ಮಾಡಿರ್ತಕ್ಕಂಥದ್ದು. ಈ ರೀತಿ ನಿರಂತರವಾಗಿ ಸಾಮಾಜಿಕ ಕೆಲಸ ಕಾರ್ಯಗಳಿಗೆ ನಿಮ್ ಜೊತೆಗೆ ನಾವು ಸದಾ ಇರ್ತೀವಿ, ನಿಮ್ಮೆಲ್ಲರ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನ ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಡೈರಿಗಳಿಗೂ ಅನುದಾನವನ್ನ ಕೊಡ್ತೀವಿ. ಈ ಮಠದ ಅಭಿವೃದ್ಧಿಗೂ ಸಹ ಏನು ಕಾಂಪೌಂಡ್ ಆಗ್ಬೇಕು, ನಿರ್ಮಾಣ ಆಗ್ಬೇಕು, ಅದಕ್ಕೂ ಸಹ ಅನುದಾನವನ್ನ ಕೊಡ್ತೀವಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಏನೇನು ಸಮುದಾಯ ಭವನಗಳು ಬಾಕಿ ಉಳಿದಿದ್ದಾವೆ ಅವನ್ನೆಲ್ಲದಕ್ಕೂ ಸಹ ಹಣವನ್ನ ಕ್ರೋಢೀಕರಣ ಮಾಡ್ಕೊಳ್ಳಿಕ್ಕೆ ನಾನು ಯೋಜನೆ ರೂಪಿಸ್ತಾ ಇದ್ದೀನಿ. ನಾನು ಹೇಳ್ತೀನಿ, ಒಂದ್ ಮಾತಂತೂ ಹೇಳ್ತೀನಿ, ನೀವು ಯಾವುದೇ ದೇವಸ್ಥಾನ ನಿರ್ಮಾಣ ಮಾಡ್ಬೋದು, ಯಾವುದೇ ಸಮುದಾಯ ಭವನ ನಿರ್ಮಾಣ ಮಾಡ್ಬೋದು, ಯಾವುದೇ ಒಂದು ಸಮಾಜಕ್ಕೆ ಜಾಗವನ್ನು ತೆಗೆದುಕೊಳ್ತಕ್ಕಂಥದ್ದು ಇರ್ಬೋದು. ಒಂದ್ಸತಿ ಪ್ರಾರಂಭ ಮಾಡಿದ್ಮೇಲೆ ನಿಲ್ಲಿಸ್ತಕ್ಕಂಥ ಕೆಲಸ ಮಾಡಬೇಡಿ. ನಾನು ಸಾಕಷ್ಟು ಹಳ್ಳಿಗಳಿಗೆ ಹೋದೆ. ಎಷ್ಟು ದಿವಸ ಆಯ್ತು ಪ್ರಾರಂಭ ಮಾಡಿ? 15 ವರ್ಷ ಆಯ್ತು, 10 ವರ್ಷ ಆಯ್ತು, 11 ವರ್ಷ ಆಯ್ತು, ಇನ್ನೂ ಕಂಪ್ಲೀಟ್ ಆಗೇ ಇಲ್ಲ.
ಸಮುದಾಯ ಭವನ ಪ್ರಾರಂಭ ಮಾಡಿದ್ರೆ 10 ವರ್ಷ ಹಂಗೆ ಬಿಟ್ಕೊಂಡಿದ್ದೀವಿ. ಸಮುದಾಯ ಭವನ ನಿರ್ಮಾಣ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಾವು 10 ಸಮುದಾಯ ಭವನ ಕಟ್ಟಬಹುದು, ಒಂದು ಸಮುದಾಯ ಭವನ ಒಂದು ವರ್ಷದಲ್ಲಿ ನಿರ್ಮಾಣ ಮಾಡೋಣ ಸಂಪೂರ್ಣವಾಗಿ. 10 ವರ್ಷ ಕಟ್ಟೋದು ಬೇಡ. ಒಂದು ದೇವಸ್ಥಾನ ಪ್ರಾರಂಭ ಮಾಡಿದ್ರೆ ಒಂದು ವರ್ಷ ಅಥವಾ 2 ವರ್ಷದಲ್ಲಿ ಅದು ಕಂಪ್ಲೀಟ್ ಆಗುತ್ತೆ. ಆ ನಿಟ್ಟಿನಲ್ಲಿ ಹಣಕಾಸಿನ ಕ್ರೋಢೀಕರಣವನ್ನ ನಾನು ನಿಮಗೆ ಮಾಡಿಕೊಡ್ತೀನಿ. ಹಂತ ಹಂತವಾಗಿ ಮಾಡ್ತಕ್ಕಂಥ ಎಲ್ಲ ಕೆಲಸ ಕಾರ್ಯಗಳು ನಾವು ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ಆಯೋಜನೆ ಮಾಡಿ ತಾವೆಲ್ಲರೂ ಸಹ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿದ್ದೀರಿ. ಮತ್ತೊಮ್ಮೆ ಈ ಒಂದು ಕಾರ್ಯಕ್ರಮದಲ್ಲಿ ಇಷ್ಟೊತ್ತು ಕೂತು ನಮ್ಮೆಲ್ಲರ ಮಾತನ್ನ ಆಲಿಸಿದ್ದೀರಿ. ಇಷ್ಟೊತ್ತು ಕೂತು ನಮ್ಮ ಮಾತನ್ನ ಕೇಳಿಸ್ಕೊಂಡದಕ್ಕೆ ವಿಶೇಷವಾಗಿ ನನ್ನ ಹುಟ್ಟುಹಬ್ಬವನ್ನ ಆಚರಣೆ ಮಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಂತ ತಮ್ಗೆಲ್ಲರಿಗೂ ತುಂಬ ಹೃದಯದ ಅಭಿನಂದನೆಗಳು, ಕೃತಜ್ಞತೆಗಳನ್ನ ಅರ್ಪಿಸ್ತಾ.